ದಕ್ಷಿಣಕನ್ನಡ ಜಿಲ್ಲೆಯಾದ್ಯಂತ ಭಾರೀ ಮಳೆಯಾಗ್ತಾ ಇದ್ದು ರಸ್ತೆಯಲ್ಲಿ ಹರಿತಾ ಇರುವಂತಹ ಹೊಳೆ ನೀರು. ಪುತ್ತೂರು ಸುಬ್ರಹ್ಮಣ್ಯ ರಸ್ತೆ ಸಂಪರ್ಕ ಕಡಿತವಾಗಿದ್ದು ಸವಣೂರು ಸಮೀಪದ ಸರ್ವೆ ಎಂಪಲ್ಲಿ ಘಟನೆ ನಡೆದಿದೆ. ತುಂಬಿ ಹರಿತಾ ಇರುವಂತಹ ಗೌರಿ ಹೊಳೆ ನಿನ್ನೆ ರಾತ್ರಿಯಿಂದ ರಸ್ತೆ ಸಂಪರ್ಕ ಕಡಿತ ಆಗಿ ಹತ್ತಕ್ಕೂ ಮಿಕ್ಕಿದ ಮನೆಗಳು ಭಾಗಶಃ ಮುಳುಗಡೆಯಾಗಿದೆ. ಇನ್ನು ಅಪಾಯದಲ್ಲಿದ್ದಂತಹ ಮನೆ ಮಂದಿಯನ್ನ ಎನ್ಡಿಆರ್ಎಫ್ ರಕ್ಷಣೆ ಮಾಡಿದ್ದು ಇದೇ ಮೊದಲ ಬಾರಿಗೆ ಪ್ರವಾಹ ಭೀತಿ ಸೃಷ್ಟಿಸಿದೆ ಗೌರಿ ಹೊಳೆ ನದಿ.
ಪುತ್ತೂರು ತಾಲೂಕು ಸರ್ವೆ ಗ್ರಾಮದ ಗೌರಿ ಹೊಳೆಯು ನಿನ್ನೆ ಸಂಜೆ ಇಲ್ಲಿ ನಮ್ಮ ಸೇತುವೆ ಸಾಧಾರಣ ಆರೂವರೆ ಗಂಟೆಯಿಂದ ಮೇಲೆ ರೋಡಲ್ಲಿ ನೀರು ಬಂದು ಎಲ್ಲ ಬ್ಲಾಕ್ ಆಗಿತ್ತು. ಆ ನಂತರ ಕೆಲವರು ಅರ್ಧದಲ್ಲಿ ಹೋಗಿದ್ದಾರೆ. ಮತ್ತು ರಾತ್ರಿ ಸುಮಾರು ಒಂದು ಹನ್ನೆರಡು ಗಂಟೆ ನಂತರ ಸಂಕದ ಮೇಲೆ ನೀರು ಬಂತು. ಬಂದು ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೆ ಮರ ಎಲ್ಲ ಬಂದು ಸಂಕದ ಆ ಇದೆಲ್ಲ ಪುಡಿಯಾಗಿ ಫುಲ್ಲು ಸಾಧಾರಣ ರೋಡೆಲ್ಲ ಹೊಳೆಯಾಗಿ ಬಂದಿದೆ. ಸಾಧಾರಣ ವಿಡಿಯೋದಲ್ಲಿ ನೋಡಿದ್ದಾರೆ. ಅದೇ ರೀತಿ ಸಾಧಾರಣ ಸುಮಾರು ವರ್ಷದ ಹಿಂದೆ ತೊಂಬತ್ತೊಂಬತ್ತರಲ್ಲಿ ಇದೇ ರೀತಿ ಒಂದು ನೀರು ಬಂದು ಸಂಕ ಬ್ಲಾಕ್ ಆಗಿದೆ. ಆದ್ದರಿಂದ ನ ಈ ವರ್ಷ ಸಾಧಾರಣ ನಿನ್ನೆ ಮಳೆಗೆ ಸಂಕದಿಂದ ಎರಡು ನಾಲ್ಕು ಫೀಟ್ ಹೈಟಲ್ಲಿ ನೀರು ಹೋಗಿ ಮರ ಎಲ್ಲ ಬಂದು ಎಲ್ಲ ಕೊಚ್ಚಿಕೊಂಡು ಹೋಗಿದೆ. ಆದ್ದರಿಂದ ಸಾಧಾರಣ ಈ ಹತ್ತಿರದ ಗದ್ದೆ ತೋಟ ಎಲ್ಲ ಮುಳುಗಿ ಹೋಗಿದೆ.
ಎಷ್ಟು ಮನೆಗಳಿಗೆ ಹಾನಿಯಾಗಿದೆ?
ಸಾಧಾರಣ ಒಂದು ಇಲ್ಲಿ ಅಕ್ಕಪಕ್ಕದಲ್ಲಿ ಒಂದು ಹದಿನೈದು ಮನೆಗಳಿಗೆ ನೀರು ಹೊಕ್ಕಿದೆ ಇಲ್ಲಿ ಆಸುಪಾಸು, ಮತ್ತು ಅಂಗಡಿಗಳು ಸುಮಾರು ಮುಳುಗಡೆಯಾಗಿದೆ. ಅದೇ ರೀತಿ ಇಲ್ಲಿ ಹೊಳೆ ಮತ್ತು ತೋಟ ಸಾಧಾರಣ ಕೊಚ್ಚಿ ಹೋಗಿ ಮತ್ತು ಮನೆಯ ಆವರಣದಲ್ಲಿ ಕೆಲವು ಕಾಂಪೌಂಡ್ಗಳು ಕುಸಿದು ಹೋಗಿದ್ದಾವೆ. ಹಾಗೆ ಹೊಳೆ ಕುಮಾರಧಾರದ ನದಿಯಲ್ಲಿ ಅಷ್ಟು ನೀರಿಲ್ಲದ ಕಾರಣ ಅಷ್ಟು ಅನಾಹುತ ತಪ್ಪಿದ್ದು. ಇಲ್ಲಾಂದರೆ ಇದೇ ರೀತಿ ಅಲ್ಲಿ ಕೂಡ ನೀರು ಇದ್ದಿದ್ರೆ ಇಡೀ ಸಾಧಾರಣ ಇಲ್ಲಿ ಫುಲ್ಲು ಊರೇ ಸಾಧಾರಣ ನೆಲಸಮಾಗಿ ಹೋಗ್ತಿತ್ತು. ಬೆಳ್ಳಾರೆಗೆ ಹೋಗುವವರು ನಾಲ್ಕೂವರೆ ಗಂಟೆ ನೀರಲ್ಲಿ ಬಂದು ಅರ್ಧದಲ್ಲಿ ಬಂದರು. ಬಂದು ವಾಪಸ್ ಸಂಕ ದಾಟುವಾಗೆ ನಾವು ಮತ್ತೆ ಅಡ್ಡ ನಿಂತು ಅವರನ್ನು ಇಲ್ಲಿ ನೀವು ಇಲ್ಲಿ ತಿಂಗಳಗೆ ಹೋಗಿ ಅವರಿಗೆ ಬೇರೆ ರೂಟಲ್ಲಿ ಹೋಗಿ ನಾವು ಅಲ್ಲಿ ಸಹಕರಿಸಿ ಮಾಡಿದ್ದೇವೆ ಅಷ್ಟೇ.